Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪಾರ್ವತಿ ರುದ್ರ ಹೇಳಿರೋ ಮಾತನ್ನ ಕೇಳಿ ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಪಾರ್ವತಿ, ನೀನೇ ಒಂದ್ ಫೋನ್ ಮಾಡಿ ನೋಡವ ಅಲ್ಲಿ ಏನಾಗೈತೆ ಅಂತ, ಇವನು ಒಂದ್ ತಲೆ ಕಟ್ಟಿರೋನು ಏನೇನೋ ಮಾತಾಡ್ತಾನೆ ಅಂತ ಅಜ್ಜಿ ಹೇಳ್ತಾರೆ. ಗೌರಿ ಮತ್ತೆ ಶಂಕರ ಇಬ್ರು ಆಂಬುಲೆನ್ಸ್ ಹಾಕೊಂಡು ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸ್ವಲ್ಪ ಬೇಗ ಹೋಗೋ, ತುಂಬಾ ರಕ್ತ ಹೋಗಿದೆ ಅಂತ ಆಂಬುಲೆನ್ಸ್ ಅವ್ರು ಹೇಳ್ತಾ ಇರ್ತಾರೆ. ಡ್ರೈವರ್ ಹೋಗ್ತಾ ಇದೀನಿ, ಬೇಗನೆ ಹೋಗ್ತಾ ಇದೀನಿ ಅಂತ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಶಂಕರನ್ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅಲ್ಲಿರೋ ನರ್ಸು ಫೋನ್ ರಿಸೀವ್ ಮಾಡಿ ಡ್ರೈವರ್ ಹತ್ರ ಕೊಡ್ತಾರೆ. ಹಲೋ ಶಂಕರ, ಯಾಕ್ಲಾ ಯಾಕ್ ಫೋನ್ ಎತ್ತುತ್ತಾ ಇರ್ಲಿಲ್ಲ ನೀನು ಅಂತ ಪಾರ್ವತಿ ಕೇಳ್ತಾರೆ. ನೀವ್ ಯಾರಮ್ಮ ಅಂತ ಡ್ರೈವರ್ ಫ್ರೆಂಡ್ ಹೇಳ್ತಾರೆ. ಅಯ್ಯೋ ಶಿವನೇ, ನನ್ನನ್ನೇ ಯಾರು ಅಂತ ಕೇಳ್ತಾ ಇದ್ದಿಲ್ಲಪ್ಪ, ಆಟಕ್ಕುವೆ ನೀನ್ ಯಾರು? ನಾನು ಸಂಕ್ರನ್ ಅವ್ವ. ಯಾರಪ್ಪ ನೀನು? ಸಂಕ್ರನ್ ಫೋನ್ ಅಲ್ಲಿ ನೀನ್ ಯಾಕೆ ಮಾತಾಡ್ತಿದೀಯ? ನಮ್ ಸಂಕ್ರಂಗೆ ಒಂಚೂರು ಫೋನ್ ಕೊಡು ಅಂತ ಪಾರ್ವತಿ ಕೇಳ್ತಾರೆ. ಅಯ್ಯೋ ನನ್ ಮಾತ್ ಸ್ವಲ್ಪ ಕೇಳಿ, ಅವರು ಆಕ್ಸಿಡೆಂಟ್ ಆಗಿ ರೋಡ್ ನಲ್ಲಿ ಬಿದ್ದಿದ್ರು, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡ್ ಹೋಗ್ತಾ ಇದೀವಿ ಅಂತ ಡ್ರೈವರ್ ಫ್ರೆಂಡ್ ಹೇಳ್ತಾರೆ. ಏನಪ್ಪ ಹೇಳ್ತಾ ಇದೀಯಾ ಅಂತ ಪಾರ್ವತಿ ಹೇಳ್ತಾರೆ. ಹೌದಮ್ಮ, ಈ ಹುಡುಗಂಗೆ ತುಂಬಾ ಏಟ್ ಆಗ್ಬಿಟ್ಟಿದೆ, ಈ ಹುಡುಗಿಗೂ ಪ್ರಜ್ಞೆ ಇಲ್ಲ, ನೀವು ಬೇಗ ಆಸ್ಪತ್ರೆಗೆ ಬಂದ್ಬಿಡಿ ಅಂತ ಆಂಬುಲೆನ್ಸ್ ಅವ್ರು ಹೇಳ್ತಾರೆ. ಪಾರ್ವತಿಗೆ ತುಂಬಾನೇ ಶಾಕ್ ಆಗಿ ಕೆಳಗಡೆ ಬಿದ್ದೋಗ್ತಾರೆ. ಸುನಂದ ಫೋನ್ ಇಸ್ಕೊಂಡು ಹಲೋ ಅಂತ ಹೇಳ್ತಾಳೆ. ನಡೆದಿರೋ ವಿಷಯನೆಲ್ಲ ಆಂಬುಲೆನ್ಸ್ ಅವರು ಸುನಂದ ಕೂಡ ಹೇಳ್ತಾರೆ. ಅದನ್ನ ಕೇಳಿದ್ದೆ ಸುನಂದ ಕೂಡ ಕುಸಿದ್ ಬೀಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಗೌರಿ ಮತ್ತೆ ಶಂಕರ ಇಬ್ರು ಆಂಬುಲೆನ್ಸ್ ಇಂದ ಕೆಳಗಡೆ ಇಳಿಸಿ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇಬ್ರು ಬೇರೆ ಬೇರೆ ಮಾಡಕ್ ಎಷ್ಟೇ ಟ್ರೈ ಮಾಡಿದ್ರು ಇಬ್ರು ಕೈ ಬಿಡ್ತಾನೆ ಇರಲ್ಲ. ಅದನ್ನ ನೋಡಿ ಡಾಕ್ಟರ್ಗೆನೆ ತುಂಬಾನೇ ಶಾಕ್ ಆಗುತ್ತೆ. ಗೌರಿಗೆ ಏನು ಆಗದೆ ಕೊನೆಗೂ ಪ್ರಜ್ಞೆ ಬರುತ್ತೆ. ಆದ್ರೆ ಶಂಕರಂಗೆ ತುಂಬಾನೇ ರಕ್ತ ಹೋಗಿರೋದ್ರಿಂದ ಡಾಕ್ಟರ್ ಗೌರಿ ಹತ್ರ ಬಂದು ಪೇಷಂಟ್ ಗೆ ಅರ್ಜೆಂಟ್ ಆಗಿ ಬ್ಲಡ್ ಕೊಡ್ಲೇಬೇಕು, ಅದ್ ಸಿಗೋದು ತುಂಬಾನೇ ಅಪರೂಪ, ಸ್ವಲ್ಪ ಲೇಟ್ ಆದ್ರೂ ಪೇಷಂಟ್ ಉಳಿಯೋದೇ ಡೌಟ್ ಅಂತ ಡಾಕ್ಟರ್ ಹೇಳ್ತಾರೆ. ನನ್ ತಾಳಿನ ಉಳಿಸೋದಕ್ಕೆ, ನನ್ ಗಂಡನ್ನ ಕಾಪಾಡೋದಕ್ಕೆ ಭಗವಂತ ಯಾವ್ದಾದ್ರು ರೂಪದಲ್ಲಿ ಬಂದೇ ಬರ್ತಾನೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಒಂದ್ ಪೊಲೀಸ್ ಜೀಪ್ ಬರುತ್ತೆ. ಅಲ್ಲಿಂದ ಒಬ್ರು ಜೀಪ್ ಇಂದ ಕೆಳಗಡೆ ಇಳಿದು ಬ್ಲಡ್ ಕೊಡಕ್ಕೆ ಅಂತ ಬರ್ತಾರೆ. ಅವ್ರ ಹೆಸರು ಬೈರಾದೇವಿ ಆಗಿರುತ್ತೆ. ಅವ್ರನ್ನ ಶಿವರುದ್ರಪ್ಪ ನೋಡ್ತಾ ಇದ್ದಂಗೆ ಬೈರಾದೇವಿ ಇವಳು ಯಾಕೆ ಇಲ್ಲಿ ಬಂದವಳೆ ಅಂತ ತುಂಬಾನೇ ಭಯ ಪಟ್ಕೊಂಡು ಹೋಗಿ ಬಚ್ಚಿಟ್ಕೊಂತಾನೆ. ಈ ಬೈರಾದೇವಿ ಯಾರು? ಅವ್ರನ್ನ ನೋಡಿ ಶಿವರುದ್ರಪ್ಪ ಯಾಕೆ ಭಯ ಪಟ್ಕೊಂಡ, ಬೈರಾದೇವಿ ರಕ್ತ ಕೊಡಕ್ ಶಂಕರನ ಹತ್ರ ಯಾಕೆ ಬರ್ತಾರ ಅನ್ನೋದನ್ನೆಲ್ಲ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.